ಇವತ್ತು ಏನೋ ನನಗೆ ದೊಡ್ಡ ಸಂಭ್ರಮ ಇಲ್ಲಿ ಕಾಣ್ತಿದೆ. ಸಂಭ್ರಮ ಸಡಗರದ ವಾತಾವರಣ ಈ ಬೈಂದೂರಿನ ಪರಿಸರದಲ್ಲಿ ನಾನು ನೋಡುತ್ತಿದ್ದೇನೆ. ನಿಮ್ಮ ಎಲ್ಲರ ನಗುಮುಖ ನನಗೆ ನೋಡುವಾಗ ಬಹಳ ಸಂತೋಷವಾಗ್ತದೆ. ಬ್ಯಾಂಕಿಗೆ ಉದ್ಘಾಟನೆಯ ಸಮಯದಿಂದ ಇಲ್ಲಿಯವರೆಗೆ ನೀವು ಪ್ರತಿಯೊಬ್ಬರು ನಗುಮುಖದಿಂದ ಈ ಬ್ಯಾಂಕಿನ ಈ ಹೊಸ ಶಾಖೆಯನ್ನು, ಹೊಸ ಆರಂಭವನ್ನು ನೀವು ಸ್ವಾಗತಿಸಿದ್ದೀರಿ. ನಿಮ್ಮ ನಗುಮುಖ, ನಿಮ್ಮ ಕೈ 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 ಚಪ್ಪಾಳೆಗಳು ಸದಾ ಈ ಬ್ಯಾಂಕಿನಲ್ಲಿ, ಬ್ಯಾಂಕಿನ ಈ ಕಾರ್ಯಕ್ರಮ ಯಶಸ್ವಿಗೆ ಇರಲಿ ಎಂದು ನಾನು ಬೇಡುತ್ತೇನೆ. ನಗುಮುಖದಿಂದ ಈ ಬ್ಯಾಂಕನ್ನು ನೀವು ಸ್ವಾಗತಿಸಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಸಹ ಈ ನಗುಮುಖ ನಿಮ್ಮಲ್ಲಿ ಇರಲಿ ಎಂದು ನಾನು ಬೇಡುತ್ತೇನೆ. ನಾನು ದೊಡ್ಡ ಮಾತುಗಳನ್ನು ಆಡಲಿಕ್ಕೆ ಹೋಗುವುದಿಲ್ಲ, ನನ್ನ ಎಕ್ಸ್ಪೀರಿಯನ್ಸೇ ನಾನು ಹೇಳುತ್ತೇನೆ. 2000 ವರ್ಷದಲ್ಲಿ ನಾನು ಶಿರ್ವದಲ್ಲಿ ಇದ್ದೆ. ಅಲ್ಲಿ ಸಹ ಒಂದು MCC ಬ್ಯಾಂಕಿನ ಶಾಖೆ ಉಂಟು. ಅಲ್ಲಿ ನಾನು ಒಂದು ಅಕೌಂಟನ್ನು, ಖಾತೆಯನ್ನು ತೆರೆದೆ. ಆ ಖಾತೆಯನ್ನು ತೆರೆದು ಇವತ್ತು ಎಷ್ಟು ವರ್ಷಗಳಾಯ್ತಂದರೆ 25 ವರ್ಷವಾಯಿತು. ಆದರೆ ಖಾತೆಯನ್ನು ನಾನು ಕ್ಲೋಸ್ ಮಾಡಲಿಲ್ಲ. ಯಾಕೆ ಅಂತ ಹೇಳಿದರೆ ಇದು ನಮ್ಮ ನಿಮ್ಮೆಲ್ಲರ ಬ್ಯಾಂಕ್. ಆ ಒಂದು ಪ್ರೀತಿಯ ಸಂಬಂಧ ನನಗೆ ಇತ್ತು. ಆದ್ದರಿಂದ ಇವತ್ತೂ ನಾನು ಆ ಖಾತೆಯನ್ನು ಉಳ್ಕೊಳಿಸಿದ್ದೆ, ಅಲ್ಲಿ ಇಟ್ಟಿದ್ದೇನೆ, ಕ್ಲೋಸ್ ಮಾಡಲಿಲ್ಲ. ಯಾಕಂದರೆ ಅಷ್ಟು ಒಂದು ಪ್ರೀತಿ ನನ್ನ ಈ MCC bank ಮೇಲೆ ನನಗೆ ಇದೆ. ಯಾಕೆ ಇದೆ ಅಂತ ನಾನು ಹೇಳ್ತೇನೆ. ನಾನು ಯಾವಾಗ MCCಗೆ ಬ್ಯಾಂಕ್ ಹೋಗಿದ್ದೇನೆ, ಅಲ್ಲಿಯ ಆ ಒಂದು ಸೇವೆ ನನಗೆ ಬಹಳಷ್ಟು ಒಳ್ಳೆದಾಯಿತು. ಮೊತ್ತ ಮೊದಲಾಗಿ ಅಲ್ಲಿ ಇರುವ ಬ್ಯಾಂಕ್ ಸಿಬ್ಬಂದಿ ಸ್ವಾಗತಿಸುವ ರೀತಿ, ಮಾತಾಡುವ ರೀತಿ, ಸ್ವಾಗತ ಕೊಡುವ ರೀತಿ ನನಗೆ ಬಹಳಷ್ಟು ಒಳ್ಳೆಯದಾಯಿತು. ಒಬ್ಬ ಆ ಗ್ರಾಹಕ ಬ್ಯಾಂಕಿನ ಒಳಗೆ ಹೋದವನಂತ ಹೇಳಿದರೆ ಇನ್ನೊಮ್ಮೆ ಬರುವಂತಾಗ್ತದೆ. ಅಂತ ಒಂದು ಪ್ರೀತಿಮಯ ವಾತಾವರಣ ನಾನು ಈ ಬ್ಯಾಂಕಿನಲ್ಲಿ ನೋಡಿದ್ದೇನೆ. ಅದು ಒಂದು ಕಾರಣ. ಇನ್ನೊಂದು, ಈ ಬ್ಯಾಂಕ್ ಕ್ಲಪ್ತ ಸಮಯದಲ್ಲಿ ಒಳ್ಳೆಯ ಗುಣಮಟ್ಟದ ಸೇವೆಯನ್ನು ಈ ನೀಡುತ್ತಾ ಬಂದಿದೆ. 20ನೇ ಶಾಖೆ 113 ವರ್ಷದ ಸಮರ್ಪಿತ ಸೇವೆ. ಜಾಸ್ತಿ ಶಾಖೆಯನ್ನು ಅವರು ಹಾಕಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಯಾವ ಶಾಖೆಗಳು ಯಾವ ಪರಿಸರದಲ್ಲಿ ಉದ್ಘಾಟನೆಗೊಂಡಿವೆ, ಆ ಶಾಖೆಯು ಅಷ್ಟು ಪರಿಣಿತವಾಗಿ ಆ ಪರಿಸರದಲ್ಲಿ ಕೆಲಸ ಮಾಡಿ ಆ ಪ್ರಗತಿಯನ್ನು ತೋರಿಸುವ ಶಕ್ತಿ ಈ ಬ್ಯಾಂಕಿಗೆ ಇದೆ. ಪ್ರತ್ಯೇಕವಾಗಿ ನಾನು ಹೇಳ ಬಯಸ್ತೇನೆ, ಸಹಕಾರ ರತ್ನ ಅನಿಲ್ ಲೋಬೋ is Young, dynamic ಮತ್ತು ಅವರಿಗೆ ಒಂದು ಈ ಬ್ಯಾಂಕಿನ ಈ ಸೇವೆಗಳು ಎಲ್ಲೆಡೆ ಹೋಗಬೇಕು ಮತ್ತು ಒಳ್ಳೆಯ ಸೇವೆಯನ್ನು ಕೊಡಬೇಕಂತ ಒಂದು ಪಣ ಉಂಟು, ಅವರಿಗೆ ಒಂದು ಒಂದು ಆಸೆ ಉಂಟು. ಅದನ್ನು ಅವರು ಸಾಧಿ ತೋರಿಸಿದ್ದಾರೆ. ಅವರೊಂದಿಗೆ ಆಡಳಿತ ಮಂಡಳಿ ಬೆನ್ನೆಲುಬಾಗಿ ನಿಂತಿದೆ. ಆದ್ದರಿಂದ 20ನೇ ಶಾಖೆ ಈ ಬೈಂದೂರು ಪರಿಸರದಲ್ಲಿ ಉದ್ಘಾಟನೆಗೊಳ್ಳುವುದು ನಿಜಕ್ಕೂ ನಮಗೆ ಮತ್ತು ನಿಮಗೆ ಎಲ್ಲರಿಗೆ ಇವತ್ತು ಒಂದು ಹೆಮ್ಮೆಯ ವಿಚಾರವಾಗಿದೆ.
ಇನ್ನೊಂದು ವಿಷಯ ನಾನು ಈ ಬ್ಯಾಂಕ್ನಲ್ಲಿ ಕಂಡುಕೊಂಡದ್ದು, ಈ ಬ್ಯಾಂಕ್ ಸಮಾಜಮುಖಿ ಬ್ಯಾಂಕ್. ಒಂದು ಬ್ಯಾಂಕ್, ಒಳ್ಳೆಯ ಬ್ಯಾಂಕ್ ಒಂದು ಸಮಾಜದಲ್ಲಿ ತೆರೆದರೆ ಆ ಸಮಾಜವು ಪ್ರಗತಿ ಆಗ್ತದೆ ಅಂತೆ. ಖಂಡಿತವಾಗಿ ಇದು ಒಂದು ಸಮಾಜಮುಖಿ ಬ್ಯಾಂಕ್ ಅಂತ ನಾನು ಹೇಳ್ತೇನೆ. ಈ ಬ್ಯಾಂಕಿಗೆ ಎಲ್ಲ ವರ್ಗದ ಜನರು ಒಂದೇ, ಜಾತಿ ಮತ ಭೇದ ಇಲ್ಲ. ಸೌಹಾರ್ದತೆ ಏನಂತ ಕಲಿಯಬೇಕಾದ್ರೆ, ಸಾಮರಸ್ಯದ ಜೀವನ ಬದುಕು ನಾವು ಏನಂತ ಕಲಿಯಬೇಕಾದ್ರೆ ಈ ಬ್ಯಾಂಕನ್ನು ನಾವು ನೋಡ್ಬೇಕು. ಇದು ಒಂದು ಆದರ್ಶ ಬ್ಯಾಂಕ್ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಎಲ್ಲ ಜಾತಿ ಮತ ಇಲ್ಲದೆ ಜನರನ್ನು ಒಟ್ಟಿಗೆ ಕೊಂಡೊಯ್ಯುವ ಶಕ್ತಿ ಈ ಬ್ಯಾಂಕಿಗೆ ಇದೆ. ಇದನ್ನು ನಾನು ಕಣ್ಣಾರೆ ನಾನು ನೋಡಿದ್ದೇನೆ. ಇದು ಒಂದು ಸಮಾಜಮುಖಿ ಬ್ಯಾಂಕ್ ಅಂತ ನಾವು ಹೇಳ್ಬೋದು. ಮತ್ತೊಂದು ನಾನು ನೋಡಿದ ವಿಷಯ ಅಂತ ಹೇಳಿದರೆ, ಈ ಬ್ಯಾಂಕಿನ ನೌಕರರ ಡೆಡಿಕೇಶನ್, ಕಮಿಟ್ಮೆಂಟ್ ಆ್ಯಂಡ್ ಸರ್ವಿಸ್. ಒಳ್ಳೆಯ ಡೆಡಿಕೇಶನ್ ಇದ್ದ ಸ್ಟಾಫ್ ಈ ಬ್ಯಾಂಕ್ನಲ್ಲಿ ಇದೆ. ಅವರಿಗೆ ಒಂದು ಕಮಿಟ್ಮೆಂಟ್ ಉಂಟು. ನಮ್ಮ ಗ್ರಾಹಕರೇ ದೇವರು ಅಂತ ಒಂದು ನಂಬಿಕೆ ಅವರಿಗೆ ಉಂಟು. ಆದ್ದರಿಂದ ಪ್ರತಿಯೊಬ್ಬ ಗ್ರಾಹಕರನ್ನು ಪ್ರೀತಿಯಿಂದ ಅವರು ಸ್ವಾಗತಿಸ್ತಾರೆ. ಅವರ ಕಮಿಟ್ಮೆಂಟ್, ಸರ್ವಿಸ್ ನಿಜವಾಗಿಯೂ ಶ್ಲಾಘನೀಯವಾಗಿದೆ. ಈ ಪರಿಸರದಲ್ಲಿ ಖಂಡಿತವಾಗಿ ಇಂತಹ ಸೇವೆಯನ್ನು ನಾವು ಪಡ್ಕೊಳ್ಳುವ ಜನರು ಭಾಗ್ಯವಂತರು. ಮತ್ತು ಈ ಪರಿಸರಕ್ಕೆ ಇಂಥ ಒಂದು ಬ್ಯಾಂಕ್ ಇವತ್ತು ಉದ್ಘಾಟನೆಗೊಂಡಿರುವುದು ಇದು ನಮಗೆಲ್ಲರಿಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. 113ನೇ ವರ್ಷದ ಸಮರ್ಪಿತ ಸೇವೆ. ಇನ್ನು 125 ವರ್ಷ ಜುಬಿಲಿಗೆ ಎಷ್ಟು ವರ್ಷ ಉಂಟು? ಇನ್ನು 12 ವರ್ಷ ಉಂಟು. 125 ವರ್ಷ ಈ ಜುಬಿಲಿ, ಈ ಸಂಭ್ರಮ ಮಾಡುವ ಈ ಭಾಗ್ಯ ಈ ಬ್ಯಾಂಕಿಗೆ ಸಿಗಲಿ. ಅಷ್ಟರ ಸಮಯದಲ್ಲಿ ಈ ಬ್ಯಾಂಕ್ ಇಡೀ ಈ ಬೈಂದೂರು ಪರಿಸರದಲ್ಲಿ ಜನರ ನಂಬಿಕೆಯ ಬ್ಯಾಂಕ್ ಆಗಿ ಪರಿವರ್ತನೆಯಾಗಲಿ ಎಂದು ನಮ್ಮೆಲ್ಲರ ನಿಮ್ಮೆಲ್ಲರ ಕನಸಾಗಲಿ. ನಿಮ್ಮ ಸಹಕಾರ ಇರುವಷ್ಟಕ್ಕೆ, ನಿಮ್ಮ ಸಹಕಾರ ಎಷ್ಟರ ಮಟ್ಟಿಗೆ ಇದೆಯೋ ಅಷ್ಟೇ ಮಟ್ಟದಲ್ಲಿ ಈ ಬ್ಯಾಂಕ್ ಬೆಳೆಯುತ್ತದೆ. ನಾನು ನಿಮ್ಮಲ್ಲಿ ವಿನಂತಿಸುವುದು, ಖಾತೆಯನ್ನು ತೆರೆಯುವ ಮುಖಾಂತರ ಸಹಕರಿಸಿ. ನಮ್ಮ ಚರ್ಚಿನ ಮೊದಲ ಖಾತೆಯನ್ನು ಸಹ ನಾವು ಈ ಬ್ಯಾಂಕಿಗೆ ಕೊಟ್ಟಿದ್ದೇವೆ. ಅಂದರೆ ಅಷ್ಟು ಒಳ್ಳೆಯ ಸರ್ವಿಸ್ ನಮಗೆ ಸಿಕ್ಕುತ್ತದೆ ಅಂತ ನಮಗೆ ಒಂದು ಭರವಸೆ ಉಂಟು. ಮತ್ತು ನಾವೇ ಈ ಖಾತೆಯನ್ನು, ಈ ಬ್ಯಾಂಕಿಗೆ ಮೊದಲ ಖಾತೆಯನ್ನು ತೆರೆದಿದ್ದೇವೆ. ನಾವು ತೆರೆದಿದ್ದೇವೆ, ನಿಮಗೆ ಒಂದು ಮಾದರಿಯಾಗಲಿ. ನೀವು ಸಹ ಖಾತೆಯನ್ನು ತೆರೆದು ಈ ಬ್ಯಾಂಕನ್ನು ಹುರಿದುಂಬಿಸಬೇಕು, ಪ್ರೇರೇಪಿಸಬೇಕೆಂದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡುತ್ತೇನೆ. ಪರಿಸರದಲ್ಲಿ ಉತ್ತಮ ಬ್ಯಾಂಕ್ ಈ ಒಂದು MCC bank ಬಂದ ಈ ಸಂದರ್ಭದಲ್ಲಿ ದೇವರು ಈ ಬ್ಯಾಂಕನ್ನು, ಎಲ್ಲ ಸಿಬ್ಬಂದಿಯನ್ನು, ಆಡಳಿತ ಮಂಡಳಿಯನ್ನು ಮತ್ತು ಗ್ರಾಹಕರನ್ನು ಮಗದೊಮ್ಮೆ ಆಶೀರ್ವಾದಿಸಲಿ. ದೇವರ ಆಶೀರ್ವಾದದೊಂದಿಗೆ, ನಿಮ್ಮ ಸಹಕಾರದೊಂದಿಗೆ ಈ ಬ್ಯಾಂಕ್ ಈ ಪರಿಸರದಲ್ಲಿ ಉತ್ತಮ ಬ್ಯಾಂಕ್ ಆಗಿ ಪರಿಣಾಮ ರೂಪುಗೊಳ್ಳಲಿ ಎಂದು ನಾನು ಬೇಡುತ್ತಾ ನನ್ನ ಎರಡು ಮಾತುಗಳ.
ನಿಮಗೆಲ್ಲ ತಿಳಿದಿರುವಂತೆ ಇಂದು ತುಂಬಾ ಸಂತೋಷವನ್ನು ನೀಡುವಂತಹ ಒಂದು ಸುದಿನ ಎಂದು ಹೇಳ್ಬೋದು.
ಯಾಕಂದ್ರೆ ಅಭಿವೃದ್ಧಿ ಹೊಂದುತ್ತಿರುವಂತಹ ಬೈಂದೂರಿನಲ್ಲಿ MCC Bank ಅದರ 20ನೇ ಶಾಖೆಯನ್ನು ವಿದ್ಯುಕ್ತವಾಗಿ ಇವತ್ತು ತೆರೆದಿದೆ. ನಿಮಗೆಲ್ಲ ತಿಳಿದಿರುವಂತೆ 113 ವರ್ಷಗಳ ಇತಿಹಾಸ ಹೊಂದಿರುವಂತಹ ಈ ಒಂದು ಬ್ಯಾಂಕ್ ಗ್ರಾಹಕರ ಸೇವೆಯಲ್ಲಿ ಮುಂಚೂಣಿಯಲ್ಲಿ ಇದೆ ಎಂದು ಹೇಳುವುದರಲ್ಲಿ ನಾನು ಅಭಿಮಾನ ಪಡ್ತಾ ಇದ್ದೇನೆ. ನನಗೊಂದು ಅನುಭವ, ಕಳೆದ ತಿಂಗಳು ಮಂಗಳೂರಿಗೊಮ್ಮೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಮಂಗಳೂರಿನ MCC ಬ್ಯಾಂಕಿಗೆ ಒಮ್ಮೆ ಹೋಗುವಂತಹ ಅವಕಾಶ ನನಗೆ ಸಿಕ್ಕಿತು. ಅಲ್ಲಿರುವಂತಹ ಸಿಬ್ಬಂದಿಗಳು ಯಾವ ರೀತಿಯಲ್ಲಿ ಗ್ರಾಹಕರನ್ನು ನೋಡಿಕೊಳ್ಳುತ್ತಾರೆ ಎಂದು ಹೇಳಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಕೇವಲ ನಿಮಿಷಗಳಲ್ಲಿ ನನ್ನ ಕಾರ್ಯವನ್ನು ಮುಗಿಸಿ ನನ್ನನ್ನು ಹೊರಗಡೆ ಅವರು ಕಳಿಸಲಿಕ್ಕೆ ನೀಡಿದಂತಹ ಅಲ್ಲ ಅಥವಾ ಅವರು ಕಳಿಸಿದಂತಹ ಅವರ ಒಂದು ತಾಳ್ಮೆ, ಅದೇ ರೀತಿಯಲ್ಲಿ ಗ್ರಾಹಕರನ್ನು ಪ್ರೋತ್ಸಾಹಿಸುವಂತಹ ಅವರ ಒಂದು ಕಾರ್ಯ, ಇದು ನನಗೆ ತುಂಬಾ ಖುಷಿಯನ್ನು ಕೊಟ್ಟಿತ್ತು. ಅಭಿವೃದ್ಧಿ ಹೊಂದಿರುವಂತಹ ಈ ಬೈಂದೂರು ಪ್ರದೇಶದಲ್ಲಿ ಇನ್ನೂ ಅನೇಕ ಬ್ಯಾಂಕ್ಗಳಿವೆ. ಆದರೆ ಏನು MCC ಬ್ಯಾಂಕಿನ ಪ್ರತ್ಯೇಕತೆ, ಅದು ಬೇರೆದಲ್ಲ, ಗ್ರಾಹಕರ ಸೇವೆಯಲ್ಲಿ ಅವರು ಕೊಡುವಂತಹ ಕೊಡುಗೆ ಎಂದು ಹೇಳುವುದರಲ್ಲಿ ನಾನು ಖುಷಿ ಪಡ್ತಾ ಇದ್ದೇನೆ. ಸಹಕಾರ ರತ್ನ ಶ್ರೀಯುತ ಅನಿಲ್ ರೋಬೋ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಶಾಖೆಯು ಇವತ್ತು ಇಲ್ಲಿ ಉದ್ಘಾಟನೆಗೊಂಡಿರುವಾಗ ಇನ್ನೂ ಅನೇಕ ಗ್ರಾಹಕರಿಗೆ ಉತ್ತಮ ಕೊಡುಗೆಯನ್ನು ನೀಡಲಿಕ್ಕೆ ಈ ಒಂದು ಬ್ಯಾಂಕ್ ಸಹಕಾರ ಕೊಡಲಿ. ಎಲ್ಲರ ಸೇವೆಯಲ್ಲಿ ಈ ಬ್ಯಾಂಕ್ ಮುಂಚೂಣಿಯಲ್ಲಿ ಇರಲಿ. ಇದು ಇನ್ನೂ ಅನೇಕ ಶಾಖೆಗಳನ್ನು ಕರ್ನಾಟಕದಲ್ಲಿ ತೆರೆಯುವಂತಾಗಲಿ ಎಂದು ಹೇಳುತ್ತಾ ಹಾರೈಸುತ್ತಾ ಈ ಒಂದು ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಅಧ್ಯಕ್ಷರಿಗೂ ಹಾಗೂ ಬೈಂದೂರಿನ 20ನೇ ಶಾಖೆಯ ಇದರ ವ್ಯವಸ್ಥಾಪಕ ಸಮಿತಿಯವರಿಗೂ ಎಲ್ಲ ಶುಭವನ್ನು ಹಾರೈಸ್ತಾ ನನ್ನ ಒಂದೆರಡು ಮಾತುಗಳನ್ನು ಪೂರ್ಣಗೊಳಿಸಿ.
ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಬ್ಯಾಂಕುಗಳು ಹುಟ್ಟಿಕೊಂಡು ಸುಮಾರು 6 ಬ್ಯಾಂಕುಗಳು ಹುಟ್ಟಿಕೊಂಡಿವೆ. ವಿಶೇಷವಾಗಿ Vijaya bank, Canara bank, corporation bank, syndicate bank, Karnataka bank ಮತ್ತು MCC bank. ಈ ಎಲ್ಲ ಬ್ಯಾಂಕುಗಳು ದಕ್ಷಿಣ ಕನ್ನಡದಲ್ಲಿ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿಕೊಂಡಿದ್ದರೂ ಸಹ ಉಳಿದ ಎಲ್ಲ ಬ್ಯಾಂಕ್ಗಳು ರಾಷ್ಟ್ರೀಕೃತ ಆದರೂ ಕರ್ನಾಟಕ ಬ್ಯಾಂಕ್ ಮತ್ತು MCC bank ರಾಷ್ಟ್ರೀಕೃತ ಆಗಲಿಲ್ಲ. MCC ಬ್ಯಾಂಕಿನವರು ಶಾಖೆಗಳ ಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಸಹ ಇದೊಂದು ಶೆಡ್ಯೂಲ್ಡ್ ಕಮರ್ಷಿಯಲ್ ಬ್ಯಾಂಕಿನ ಸ್ಥಾನಮಾನವನ್ನು ಹೊಂದಿದ್ದಾರೆ ಅಂತ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಯಾಕಂತ ಹೇಳಿದರೆ ಶೆಡ್ಯೂಲ್ಡ್ ಕಮರ್ಷಿಯಲ್ ಬ್ಯಾಂಕಿನ ಸ್ಥಾನಮಾನವನ್ನು ಹೊಂದಬೇಕಾದ್ರೆ ಆ ಬ್ಯಾಂಕಿನ ತಾಕತ್ತು ಎಷ್ಟು ಇರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಹಾಗಾಗಿ ಕೇವಲ ಉಡುಪಿ ಮಂಗಳೂರಿನಲ್ಲಿ ಕೇಂದ್ರೀಕೃತವಾಗಿ ಶಾಖೆಗಳನ್ನು ಮಾಡಿ ಕಾರ್ಯಾಚರಿಸುತ್ತಿದ್ದ ಈ MCC ಬ್ಯಾಂಕಿನವರು ಬೈಂದೂರು ಭಾಗದಲ್ಲಿ, ವಿಶೇಷವಾಗಿ ಬೈಂದೂರು ಭಾಗದಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈ ರೂರಲ್ ಭಾಗದಲ್ಲಿ ಇವತ್ತು ತಮ್ಮ ಶಾಖೆಯನ್ನು ತೆರಿತಾ ಇದ್ದಾರೆ. ಬಹುಶಃ ಇಲ್ಲಿ ಅವರಿಗೆ ಕೈಗಾರಿಕೋದ್ಯಮಿಗಳು ಅಥವಾ ವಾಣಿಜ್ಯೋದ್ಯಮಿಗಳು ಸಿಗುವುದು ಕಷ್ಟ. ಇಲ್ಲಿ ಕೃಷಿಕರೇ ಹೆಚ್ಚಿಗೆ ಇರುವಂಥ ಊರು ಬೈಂದೂರು. ಆದ್ದರಿಂದ ಇಲ್ಲಿ ತಾವು ಕೃಷಿ ಸಾಲಗಳನ್ನು ಇಲ್ಲಿಯ ಜನರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನೀವು ಸಿಟಿಯಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಲೋನ್ಗಳನ್ನು ಬಡ್ಡಿ ಹೆಚ್ಚಿಗೆ ತೆಗೆದುಕೊಂಡು ಕೊಟ್ಟು ಲಾಭ ಮಾಡ್ತೀರಿ. ಆ ಲಾಭವನ್ನು ನಮ್ಮೂರಿನ ಕೃಷಿಕರಿಗೆ ಕಮ್ಮಿ ಬಡ್ಡಿಯಲ್ಲಿ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಸಹಕಾರ ನೀಡಬೇಕೆನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರೊಂದಿಗೆ ಈ ಕಟ್ಟಡದ ಮಾಲೀಕರಾದ ಜಗನ್ನಾಥ್ ಶೆಟ್ಟರು, ಬಹುಶಃ ಬೈಂದೂರಿನಲ್ಲಿ ಯಾವ ಬ್ಯಾಂಕ್ ಓಪನ್ ಮಾಡೋದಾದ್ರೂ ಮೊದಲು ಕೇಳೋದು ಜಗನ್ನಾಥ್ ಶೆಟ್ಟರ್ ಹತ್ರ, ನಿಮ್ಮ ಬಿಲ್ಡಿಂಗ್ ಉಂಟಾ ಅಂತ. ಬಹುಶಃ ಜಗನ್ನಾಥ್ ಶೆಟ್ಟರು ಬಿಲ್ಡಿಂಗ್ನಲ್ಲಿ ಯಾವುದೇ ಒಂದು ವ್ಯವಹಾರವನ್ನು ಶುರು ಮಾಡಿದರೆ ಅದರಲ್ಲಿ ಲಾಸ್ ಅಂತೂ ಆಗುವುದಿಲ್ಲ, ಭಾಳ ಉನ್ನತಿಯನ್ನು ಕಾಣ್ತಾರೆ. ಆದ್ದರಿಂದ ಅಂಥ ಒಂದು ಇವತ್ತು ಸ್ಥಳದಲ್ಲಿ ನೀವು ಬ್ಯಾಂಕಿನ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀರಿ, ಭಾಳ ಸಂತೋಷ ಆಗಿದೆ. ಇಲ್ಲಿಯ ನಮ್ಮ ಭಾಗದ ಜನರಿಗೆ ವಿಶೇಷವಾದ ಸಹಕಾರವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮೂರಿನ ಜನರು ನಿಮಗೆ ಸಹಕಾರವನ್ನು ಕೊಡ್ತಾರೆ ಅನ್ನುವ ಮಾತನ್ನು ಹೇಳ್ತಾ, ನನಗೆ ನಿಮ್ಮ ಬ್ಯಾಂಕಿನ ಉದ್ಘಾಟನೆಯಲ್ಲಿ ಭದ್ರತಾ ಕೊಠಡಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಎರಡು.
ಈಗಿನ ಕಾಲಘಟ್ಟ ಹೇಗೆ ಅಂತ ನಮಗೆಲ್ಲರಿಗೆ ಗೊತ್ತು. ಒಂದು ಕಾಂಪಿಟೇಟಿವ್ ವರ್ಲ್ಡ್. ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ನಾವು ಮೊದಲನೇದಲ್ಲಿ ಸಂಪ್ರದಾಯ ತೆಗೆದುಕೊಂಡ್ರೆ ನಾವು ಬೆಳವಣಿಗೆ ಮಾಡಲಿಕ್ಕೆ ಆಗುದಿಲ್ಲ.
ನಾವು ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಹೇಗೆ ಓಡಬೇಕು ಅದನ್ನು ನಾವೆಲ್ಲ ಜನಸಾಮಾನ್ಯರು ನಾವು ಯೋಚಿಸಬೇಕು. ಅದಕ್ಕಿಂತ ಮುಖ್ಯವಾಗಿ ಯಾರೋ ಸಮಾಜದ ಸಂಸ್ಥೆಗೆ ಸಮಾಜದಲ್ಲಿ ಯಾರು ನಾಯಕರು ವಹಿಸ್ತಾರೆ ನೋಡು, ಅವರು ವಿಶೇಷವಾಗಿ ಅದನ್ನು ಯೋಚಿಸಲೇಬೇಕಾಗ್ತದೆ. ಹಾಗೆ ನಮ್ಮ 2018ರಲ್ಲಿ ನಮ್ಮ ಆಡಳಿತ ಮಂಡಳಿ ಸದಸ್ಯರಿದ್ದಾರೆ, ಮಂಗಳೂರಿನಿಂದ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಬ್ಯಾಂಕ್ 2018ರಿಂದ 2025ರವರೆಗೆ ನಾವು ಈ ಬ್ಯಾಂಕಿನಲ್ಲಿ 113 ವರ್ಷ ನಮ್ಮ ಬ್ಯಾಂಕಿಗೆ ಆಯಿತು. 105 ವರ್ಷ ಆಗುವಾಗ ನಾವು ನಾಯಕತ್ವ ತೆಗೆದುಕೊಂಡೆವು. 105 ವರ್ಷದಲ್ಲಿ ಏನು ಬೆಳವಣಿಗೆ ಆಗಿದೆ ನೋಡಿ, ಅದು 7 ವರ್ಷದಲ್ಲಿ ಅದಕ್ಕಿಂತ ಡಬಲ್ ಬೆಳವಣಿಗೆ ಮಾಡಿ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಗ್ರಾಹಕರ ಸಹಕಾರದಿಂದ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಸಂತೋಷದಿಂದ ಹೇಳ್ತೇನೆ. ಎಲ್ಲರ ಆಶೀರ್ವಾದ ಇದ್ದರಿಂದ ನಮಗೆ ಸಾಧ್ಯ ಆಗಿದೆ ಅಂತ ನಾನು ಹೇಳಲು ಸಂತೋಷ ಪಡುತ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.